Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ದೀಪಗಳನ್ನು ಅಂದರೆ ಹೊಸ ಮಣ್ಣಿನ ದೀಪಗಳನ್ನು ಪಳಗಿಸುವ ವಿಧಾನ ನಾನು ತೋರಿಸ್ತಾ ಇದ್ದೀನಿ. ಇನ್ನೇನು ದೀಪಾವಳಿ ಬಂತು ಅಲ್ವಾ, ಹೊಸ ಮಣ್ಣಿನ ದೀಪಗಳನ್ನು ನೀವು ತಗೊಂಡೇ ತಗೊಂಡಿರ್ತೀರ. ಈ ಪಣತಿಗಳನ್ನು ನಾವು ಹೇಗೆ ಪಳಗಿಸ್ಬೇಕು? ಪಳಗಿಸ್ತೇನೆ ಹಾಗೆ ಹಚ್ಚಿದರೆ ಏನಾಗುತ್ತೆ, ತುಂಬಾ ಎಣ್ಣೆ ಕುಡಿಯುತ್ತೆ. ಹಾಗೆ ನಾವೇನು ಅಂಗಡಿಯಿಂದ ತರ್ತೀವಲ್ವ, ಅದೇ ರೀತಿ ಅದನ್ನು ನಾವು ದೀಪಾವಳಿ ಹಬ್ಬದ ದಿನ ಹಚ್ಚಿದರೆ ಪೂರ್ತಿ ಎಣ್ಣೆ ಕುಡಿದು ಬಿಡುತ್ತೆ. ಎಣ್ಣೆ ಕುಡಿಬಾರ್ದು ದೀಪ ಅಂತ ಅಂದರೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡ್ಬಿಟ್ಟು ಅದರ ಒಳಗಡೆ ಎಲ್ಲ ನಾವು ತೊಗೊಂಡಿರುವಂತಹ ಎಲ್ಲ ಪಣತಿನ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಫಸ್ಟು ಒಂದು ಬೌಲಲ್ಲಿ ನಾವು ತೊಗೊಂಡಿರುವಂತಹ ಎಲ್ಲ ದೀಪಗಳನ್ನು ಈ ರೀತಿ ಇಟ್ಬಿಡಿ. ನಂತರ ಇದರ ಒಳಗಡೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಮಾಮೂಲಿ ನೀರು, ಏನು ಬಿಸಿ ನೀರು ಅಂತ ಏನಿಲ್ಲ, ನಾರ್ಮಲ್ ಆಗಿರುವಂತಹ ತಣ್ಣೀರನ್ನು ನೀವು ಇದಕ್ಕೆ ಹಾಕಿ ನೋಡಿ. ನೀರನ್ನು ಪೂರ್ತಿ ಹಣತೆಗಳು ಪೂರ್ತಿ ಎಲ್ಲ ಮುಳುಗಬೇಕು, ಆ ರೀತಿ ಅಷ್ಟು ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು ನಂತರ ನಾನು 2 ಕರ್ಪೂರನ ತೊಗೊಂಡ್ಬಿಟ್ಟು ಇದಕ್ಕೆ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಸ್ಪೂನಿನಷ್ಟು ಇದಕ್ಕೆ ಅರಿಶಿಣದ ಪುಡಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ನಿಮಗೆ ಪಣತಿಗಳೆಲ್ಲ ಪಳಗಿರ್ತವೆ, ಎಣ್ಣೆ ಕುಡಿಯೋದಿಲ್ಲ, ಹಾಗೆಯೇ ಬಿರಿ ಬಿಡಿಯೋದಿಲ್ಲ. ಏನದು ಮಣ್ಣಿನ ಹಣತೆಗಳು ಕೆಲವೊಂದು ಸರಿ ಸ್ವಲ್ಪ ಹೊತ್ತಾದ ಮೇಲೆ ಅದು ಕಟ್ಟಾಗ್ಬಿಡುತ್ತಲ್ವ, ಕಟ್ಟಾಗೋ ಇದು ಆಗಿರುತ್ತಲ್ವ, ಆ ಥರ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಅದು ಬಿರುಕು ಬಿಟ್ಟಿರುವಂತಹ ಪಣತಿಗಳನ್ನು ನೀವು ಹಚ್ಚಬಾರ್ದು, ಚೆನ್ನಾಗಿರುವಂತಹದ್ದು ನೋಡಿಬಿಟ್ಟು ನೀವು ತಗೊಳ್ಳಿ. ಹಾಗೆಯೇ ಈ ರೀತಿ ನೀರಲ್ಲಿ ಹಾಕಿಡೋದನ್ನು ನೀವು ಕೇವಲ ಅರ್ಧ ಗಂಟೆ ಅಥವಾ 1 ಅವರ್ ಇಟ್ಬಿಟ್ಟು ನಂತರ ತೆಗೆದುಬಿಡಿ. ತುಂಬ ಹೊತ್ತು ಇಡೋದು ಏನು ಬೇಕಾಗಿಲ್ಲ. 1 ತಾಸು ಇದನ್ನು ಈ ರೀತಿ ಇಟ್ಬಿಟ್ಟು ನಂತರ ನೋಡಿ, ಅರಿಶಿನ ನಾನು ಹಾಕಿದ್ದೀನಿ ಇವಾಗ 1 ಸ್ಪೂನಿನಷ್ಟು. ಹಾಗೆಯೇ 2 ಕರ್ಪೂರನ ತುಂಡು ಮಾಡಿಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಹಾಗೆ ಪಣತಿಗಳೆಲ್ಲ ಮುಳುಗುವಷ್ಟು ನೀರು ಹಾಕಿಬಿಟ್ಟು 1 ಅವರ್ ಇದನ್ನು ಹಾಗೆ ಬಿಟ್ಬಿಡ್ತೀನಿ. 1 ಅವರ್ ಹಾಗೆ ಬಿಟ್ಟು ನಂತರ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನೀವಿವಾಗ ನೋಡ್ತಿರೋದು 1 ಅವರ್ ಆದಮೇಲೆ ನಾವು ನೀರಲ್ಲಿ ಹಾಗೆ ಅರಿಶಿನ ಪುಡಿ ಹಾಗೆ ಕರ್ಪೂರನ ಹಾಕಿ ಇಟ್ಟಿದ್ವಲ್ಲ, ಅದನ್ನು 1 ಅವರ್ ಬಿಟ್ಟಿದ್ದೆ. ಈಗ ಎಲ್ಲ ಪಣತಿಗಳು ತುಂಬ ಚೆನ್ನಾಗಿ ನೀಟಾಗಿ ಪಳಗಿದಾವೆ. ಇದನ್ನು ನಾವು ಒಂದು ಕಾಟನ್ ಬಟ್ಟೆಯಲ್ಲಿ ನೋಡಿ, ನಾವೊಂದು ಕಾಟನ್ ಬಟ್ಟೆನ ತೊಗೊಂಡ್ಬಿಟ್ಟು ಎಲ್ಲ ಹಣತೆನ ನಾನು ಇದ್ರ ಒಳಗಡೆ ಇಡ್ತಾ ಇದ್ದೀನಿ. ಪೂರ್ತಿ ನೀಟಾಗಿ ಡ್ರೈ ಆಗೋವರೆಗೂ ನೀಟಾಗಿ ಅದನ್ನು ಒರೆಸ್ಕೊಳ್ಳಿ. ಒರೆಸ್ಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ ಅದನ್ನು ನೆರಳಲ್ಲೇ ಡ್ರೈ ಆಗಕ್ಕೆ ಬಿಡಿ. ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಇಡೋಕ್ಕೆ ಹೋಗಬೇಡಿ. ನೆರಳಲ್ಲೇ ಸ್ವಲ್ಪ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ಬಿಟ್ಟು ನಂತರ ಅದನ್ನು ನೀವು ಬಳಸಬಹುದು.
ನೋಡಿ, ಈ ರೀತಿ ಫುಲ್ ನಾನು ಎಲ್ಲ ಪಣತಿಗಳನ್ನು ಬಟ್ಟೆಯಲ್ಲಿ ನೀಟಾಗಿ ಇದನ್ನು ಒರೆಸ್ಕೋತಿದ್ದೀನಿ. ಒರೆಸ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ನೀವು ಅರ್ಧ ಗಂಟೆ ಬಿಟ್ಬಿಡಿ. ನೋಡಿ, ಸ್ವಲ್ಪ ಕೂಡ ನೀರಿಲ್ಲ. ಆ ರೀತಿ ನೀವು ಫಸ್ಟು ಬಟ್ಟೆಯಲ್ಲೇ ಅದನ್ನು ಒರೆಸ್ಕೊಂಡು ನಂತರ ನೀವು ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ಟುಬಿಟ್ಟು ನೀವು ಬಳಸಬಹುದು. ನೋಡಿ, ಫುಲ್ ಇದು ಡ್ರೈ ಆದಮೇಲೆ ನಾನು ತೊಗೊಂಡು ಬಂದಿದ್ದೀನಿ. ಪೂರ್ತಿ ಇದನ್ನು ನಾನು 1 ಅವರ್ ಬಿಟ್ಟು ಬಿಟ್ಟು ಅದನ್ನು ನೆರಳಲ್ಲೇ ಒಣಗಿಸ್ಕೊಂಡು ತೊಗೊಂಡು ಬಂದಿರೋಂಥದ್ದು. ನಂತರ ನಾನಿಲ್ಲಿ ಬತ್ತಿನ ಹೊಸೆಯೋದನ್ನು ತೋರಿಸ್ತಾ ಇದ್ದೀನಿ. ಬತ್ತಿ ಹೊಸಲಿಕ್ಕೆ ನೀವು ಹಾಲನ್ನು ತೊಗೊಂಡ್ಬಿಟ್ಟು ನೀವು ಹೊಸಿಬೋದು, ಅಥವಾ ನೀವು ವಿಭೂತಿನ ಹಚ್ಚಿಬಿಟ್ಟು ಕೂಡ ಬತ್ತಿನ ಹೊಸಿಬೋದು. ನಾನಿಲ್ಲಿ ವಿಭೂತಿನ ಅಂಗೈಗೆ ಹಚ್ಕೊಂಡು ನಂತರ ಇದನ್ನು ಬತ್ತಿನ ಹೊಸಿತಾ ಇದ್ದೀನಿ. ನೋಡಿ, ಈ ರೀತಿ ಅಂಗೈಗೆ ವಿಭೂತಿನ ಹಚ್ಕೊಂಡು ನೋಡಿ, ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದರೆ ಆಯಿತು, ಬತ್ತಿ ನೀಟಾಗಿ ತೆಳುವಾಗಿ ಬರುತ್ತೆ. ಬತ್ತಿ ಎಷ್ಟು ಚೆನ್ನಾಗಿ ತೆಳುವಾಗಿ ಇರುತ್ತೋ ಅಷ್ಟು ತುಂಬ ಕಾಲದವರೆಗೂ ಕೂಡ ಅದು ದೀಪ ಉರಿಯುತ್ತೆ. ನೋಡಿ, ಈ ರೀತಿ ಬತ್ತಿನ ಹೊಸ್ಕೊಂಡ್ಬಿಟ್ಟು ನಂತರ ನಾನು ನೋಡಿ ದೀಪನ ಹಚ್ಚಿಬಿಟ್ಟು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 2 ದೀಪನ ಹಚ್ಚಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ನೀವು ದೀಪಕ್ಕೆ ಕೇವಲ ಒಂದೇ ಬತ್ತಿ ಹಚ್ಚಿ ಈ ರೀತಿ ಹಾಕಬಾರ್ದು. ಒಂದೇ ಬತ್ತಿ ಇಟ್ಬಿಟ್ಟು ನೀವು ದೀಪನ ಹಚ್ಚಬಾರ್ದು. 2 ಬತ್ತಿ ಇಡಬೇಕು. ಯಾವುದೇ ಕಾರಣಕ್ಕೂ ಒಂದೇ ಬತ್ತಿನ ಇಟ್ಬಿಟ್ಟು ನೀವು ದೀಪನ ಹಚ್ಚಬೇಡಿ. ಒಂದು ದೀಪಕ್ಕೆ 2 ಬತ್ತಿ ಇಟ್ಬಿಟ್ಟು ನೀವು ಹಚ್ಚಬೇಕು. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ ಈ ರೀತಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು 2 ಸ್ಪೂನ್ ಎಣ್ಣೆನ ಹಾಕಿಬಿಟ್ಟು ನಾನು ಇದಕ್ಕೆ ದೀಪನ ಹಚ್ತಿದ್ದೀನಿ. ದೀಪ ಹಚ್ಚೋಕ್ಕೂ ಮುಂಚೆ ಆ ಮುಂದ್ಗಡೆ ತುದಿಗೆ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಕರ್ಪೂರನ ನೀವು ಅಂಟಿಸ್ಬಿಟ್ಟು ನಂತರ ದೀಪ ಹಚ್ಚಿದರೆ ಇಮಿಡಿಯೇಟ್ ದೀಪ ಹತ್ಕೊಂಡ್ಬಿಡುತ್ತೆ, ಸ್ವಲ್ಪ ಕೂಡ ಟೈಮು ಹಿಡಿಯೋದಿಲ್ಲ. ಈಗ ನೀವು ನೋಡ್ತಿರ್ಬೋದು ನೋಡಿ ಎಷ್ಟು ಬೇಗ ಹತ್ಕೊಳುತ್ತು ಅಂತ ಹೇಳಿ, ಹೌದಾ? ನಾನಿಲ್ಲಿ ಸ್ವಲ್ಪ ಮುಂದ್ಗಡೆ ಅದಕ್ಕೆ ಕರ್ಪೂರನ ಹೀಗೆ ತಾಗಿಸಿದ್ದೆ, ಆದ ಕಾರಣ ಅದು ಇಮಿಡಿಯೇಟ್ ದೀಪ ಹತ್ಕೊಂಡ್ಬಿಡ್ತು. ಹಾಗೆ ಕಡ್ಡಿಗಳು ಕೂಡ ವೇಸ್ಟ್ ಆಗೋದಿಲ್ಲ, ಹಾಗೆ ತುಂಬ ಸುವಾಸನೆಯಿಂದ ಕೂಡ ಕೂಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೀವು ದೇವ್ರಿಗೆ ಹಾಕುವಂತಹ ಎಣ್ಣೆ ಇರುತ್ತಲ್ವ, ಆ ಎಣ್ಣೆಯಲ್ಲೂ ಕೂಡ ಎಣ್ಣೆ ಪಾತ್ರೆ ಇರುತ್ತಲ್ಲ, ಅದಕ್ಕೇ ಒಂದು 2 ಕರ್ಪೂರನ ಹಾಕಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಪರಿಮಳ ಕೂಡ ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.